ಅನುಗ್ರಹ ಸಂದೇಶವನ್ನು ನೀಡಲು ಆಗಮಿಸ್ತಾ ಇದ್ದಾರೆ. ಪರಮಪೂಜ್ಯ ಶ್ರೀಪಾದಂಗಳವರಿಗೆ ಅನಂತ ಪ್ರಣಾಮಪೂರ್ವಕವಾದ ಸ್ವಾಗತವನ್ನು ಸಮರ್ಪಿಸೋಣ. ಸಂತ ಸಂದೇಶ ಸಂತ ಸನ್ಮಾನದ ಕಾರ್ಯಕ್ರಮದಲ್ಲಿ ಶ್ರೀ ಸಿದ್ಧಗಂಗಾ ಮಠದ ಕಿರಿಯ ಶ್ರೀಪಾದಂಗಳವರಾದ ಪರಮಪೂಜ್ಯ ಶ್ರೀ ಶ್ರೀ ಶಿವಸಿದ್ಧೇಶ್ವರ ಸ್ವಾಮೀಜಿಯವರು ಆಗಮಿಸ್ತಾ ಇದ್ದಾರೆ. ಎಲ್ಲ ಯತಿವರೇಣ್ಯರಿಗೆ ಅನಂತ ಪ್ರಣಾಮಪೂರ್ವಕವಾದ ಸ್ವಾಗತಗಳು. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ. ಇವತ್ತು ಸಿದ್ಧಗಂಗಾ ಸಂಸ್ಥಾನದಿಂದ ಆಗಮಿಸಿದಂತಹ ಪರಮಪೂಜ್ಯ ಶ್ರೀ ಶ್ರೀ ಶಿವಸಿದ್ಧೇಶ್ವರ ಸ್ವಾಮೀಜಿಯವರು, ಶ್ರೀ ಸಿದ್ಧಗಂಗಾ ಮಠದ ಕಿರಿಯ ಪೀಠಾಧಿಪತಿಗಳು, ಅವರು ಹಿರಿಯ ಪೀಠಾಧಿಪತಿಗಳಾದಂತಹ ಪರಮಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ಒಂದು ಸಂಕಲ್ಪದಂತೆ ಇವತ್ತು ಇಲ್ಲಿಗೆ ಆಗಮಿಸಿದ್ದಾರೆ. ಅವರ ಸಾಧನೆ ಅತ್ಯಂತ ಅಗಾಧವಾದದ್ದು. ನಮ್ಮ ದೇಶದ ಅತ್ಯಂತ ಪ್ರತಿಷ್ಠಿತ ಸಂಸ್ಥಾನಗಳಲ್ಲಿ ಸಿದ್ಧಗಂಗಾ ಮಠ ತನ್ನದೇ ಆದಂತಹ ಒಂದು ಸ್ಥಾನಮಾನವನ್ನು ಪಡೆದಿದೆ. ಲಕ್ಷಾಂತರ ವಿದ್ಯಾರ್ಥಿಗಳು, ಕೋಟ್ಯಾಂತರ ಭಕ್ತರು ತ್ರಿವಿಧ ದಾಸೋಹದ ಆರಾಧನೆಯನ್ನು ನಡೆಸುವಂತಹ ದೊಡ್ಡ ಸಂಸ್ಥಾನ. ಸುಮಾರು 900ಕ್ಕೂ ಹೆಚ್ಚು ವರ್ಷದ ಇತಿಹಾಸ ಇರುವ ಅತ್ಯಂತ ಪ್ರಾಚೀನವಾದ ಕ್ಷೇತ್ರ ಅದು ಸಿದ್ಧಗಂಗಾ ಕ್ಷೇತ್ರ. ಆ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರರು, ಪ್ರಾತಸ್ಮರಣೀಯರು, ಎಲ್ಲರ ಆರಾಧ್ಯ ಗುರುಗಳಾಗಿ ಬಾಳಿದವರು, ಶತಮಾನೋತ್ಸವದ ಸಂಭ್ರಮವನ್ನು ಕಂಡಂಥವರು, ಜೊತೆಯಲ್ಲಿ ಪದ್ಮಭೂಷಣ, ಕರ್ನಾಟಕ ರತ್ನ ಮೊದಲಾದಂತಹ ಒಂದು ಸನ್ಮಾನವನ್ನು ಹೊಂದಿದಂತಹ ನಾಡಿನ ಹಿರಿಯ ಚೇತನ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಅವರ ಸಂಕಲ್ಪದಂತೆ ಸಿದ್ಧಗಂಗಾ ಮಠದ ಶೈಕ್ಷಣಿಕ ಸಾಮಾಜಿಕ ಕಾರ್ಯದಲ್ಲಿ ತನ್ನನ್ನು ತೊಡಗಿಸಿಕೊಂಡವರು ಪರಮಪೂಜ್ಯ ಶ್ರೀ ಶ್ರೀ ಶಿವಸಿದ್ಧೇಶ್ವರ ಮಹಾಸ್ವಾಮಿಗಳು. ಪರ್ಯಾಯ ಸಂಸ್ಥಾನದ ಆಮಂತ್ರಣದಂತೆ ಗುರುಗಳ ಆಜ್ಞೆಯಂತೆ ಇವತ್ತು ಇಲ್ಲಿಗೆ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಅತ್ಯಂತ ಗೌರವಪೂರ್ವಕ ಪ್ರಣಾಮಪೂರ್ವಕವಾದ ಸ್ವಾಗತವನ್ನು ಸಮರ್ಪಣೆ ಮಾಡ್ತಾ ಇದ್ದೀವಿ.
ಈ ದೃಷ್ಟಿಯಲ್ಲಿ ಸಂತರಿಂದ ನಾವು ಮಾರ್ಗದರ್ಶನವನ್ನು ಪಡೆಯುವ ಉದ್ದೇಶದಿಂದ ನಾಡಿನ ಎಲ್ಲ ಸಂತರನ್ನು ಕೂಡ ಆಹ್ವಾನಿಸಿದ್ದು, ಇವತ್ತು ನಮ್ಮ ತುಮಕೂರಿನ ಸಿದ್ಧಗಂಗಾ ಮಠದ ಕಿರಿಯ ಶ್ರೀಗಳವರು ಶಿವಸಿದ್ದೇಶ್ವರ ಸ್ವಾಮಿಗಳವರು ಆಗಮಿಸಿದ್ದಾರೆ. ಅವರಿಗೆ ನಾವು ವಿಶೇಷವಾದಂತಹ ಅಭಿನಂದನೆಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಸಿದ್ಧಗಂಗಾ ಮಠ ಅಂದರೆ ಪ್ರಸಿದ್ಧ ಗಂಗಾ ಮಠ, ಅದು ಜ್ಞಾನಗಂಗೆ ಹರಿಯತಕ್ಕಂತಹ ಪ್ರಸಿದ್ಧವಾದಂತಹ ಮಠ. ನಮ್ಮ ಕರ್ನಾಟಕದಲ್ಲಿ ಬಹಳ ಪ್ರಸಿದ್ಧವಾದಂತಹ ಪ್ರಸಿದ್ಧ ಗಂಗಾ ಮಠ. ಅಂತಹ ಮಠದ ಅಧಿಪತಿಗಳು ಇವತ್ತು ಆಗಮಿಸಿದ್ದಾರೆ. ಸಿದ್ಧಗಂಗಾ ಮಠಕ್ಕೂ ನಮ್ಮ ಪುತ್ತಿಗೆ ಮಠಕ್ಕೂ ವಿಶೇಷವಾದ ಆತ್ಮೀಯ ಸಂಬಂಧವೂ ಕೂಡ ಇದೆ. ನಮ್ಮ ಇವರ ಪರಮಗುರುಗಳು ಶತಾಯುಷ್ಯಗಳು, ಅವರನ್ನು ನಾವು ಇಲ್ಲಿ ಕರೆಸು ಶತಮಾನೋತ್ಸವವನ್ನು ಕೂಡ 30 ವರ್ಷಗಳ ಹಿಂದೆ, 15 ವರ್ಷಗಳ ಹಿಂದೆ ಮಾಡಿದ ನೆನಪು ಕೂಡ ಇದೆ. ಅವರು ಕೂಡ ಅನೇಕ ಸಂದರ್ಭಗಳಲ್ಲಿ ತುಮಕೂರಿನ ತಮ್ಮ ಮಠಕ್ಕೆ ನಮ್ಮನ್ನು ಆಹ್ವಾನಿಸಿ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತೆ ಮಾಡಿದ್ದಾರೆ. ಹೀಗಾಗಿ ಸಿದ್ಧಗಂಗಾ ಮಠ ಮತ್ತು ಪುತ್ತಿಗೆ ಮಠ ಅತ್ಯಂತ ಒಂದು ಆತ್ಮೀಯವಾದಂತಹ ಮಠಗಳಾಗಿದ್ದು, ಅಂತಹ ಒಂದು ಸಂಸ್ಥಾನದ ಕಿರಿಯ ಯತಿಗಳು ಇವತ್ತು ನಮ್ಮ ಸಂತ ಸಂದೇಶ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ನಮಗೆ ತುಂಬ ಸಂತಸವನ್ನು ತಂದಿದೆ. ಸಂತ ಸಂದೇಶ ಇದು ಸಂತಸದ ಸಂದೇಶ, ಎಲ್ಲರಿಗೂ ಸಂತಸವನ್ನು ತರತಕ್ಕಂತಹ ಸಂದೇಶದ ಕಾರ್ಯಕ್ರಮವಾಗಿದ್ದು, ಅಂತಹ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಶಿವಸಿದ್ದೇಶ್ವರ ಸ್ವಾಮಿಗಳಿಗೆ ನಾವು ನಮ್ಮ ಮಠದ ವತಿಯಿಂದ, ನಮ್ಮ ಸಂಸ್ಥಾನದ ವತಿಯಿಂದ ಆತ್ಮೀಯವಾದ ಅಭಿನಂದನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಸಲ್ಲಿಸ್ತಾ ಇದ್ದೇವೆ. ಸಿದ್ಧಗಂಗಾ ಮಠ ಅನ್ನದಾಸೋಹ, ಜ್ಞಾನದಾಸೋಹ ಎರಡರಲ್ಲಿಯೂ ಕೂಡ ಎತ್ತಿದ ಕೈ. ಸಾವಿರಾರು ವಿದ್ಯಾರ್ಥಿಗಳಿಗೆ, ನಾಡಿನ ಅನೇಕ ವಿದ್ಯಾರ್ಥಿಗಳಿಗೆ ಅವರು ಜ್ಞಾನದಾನವನ್ನು ಮಾಡೋದು, ಅನ್ನದಾನವನ್ನು ಮಾಡೋದು ಅತ್ಯಂತ ಒಂದು ದೊಡ್ಡದಾದಂತಹ ಒಂದು ಕಾರ್ಯಕ್ರಮವಾಗಿದೆ. ಅಂತಹ ಒಂದು ಅವರ ಕಾರ್ಯಗಳೆಲ್ಲ ಇಡೀ ಸಮಾಜಕ್ಕೆ ಒಂದು ಮೇಲ್ಪಂಕ್ತಿಯಾಗಿ ಒಂದು ವಿಶೇಷವಾದಂಥ ಮಾದರಿಯಾಗಿದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಅಂತಹ ಒಂದು ಸಂಸ್ಥಾನದ ಅಧಿಪತಿಗಳು ಇವತ್ತು ಆಗಮಿಸಿದ್ದು ನಮಗೆ ತುಂಬ ಸಂತೋಷವನ್ನು ನೀಡಿದೆ ಅಂತೇಳಿ ಹೇಳ್ತಾ, ಅವರಿಗೆ ನಮ್ಮ ಸಂಸ್ಥಾನದ ವತಿಯಿಂದ ಗೌರವಪೂರ್ವಕವಾದಂತಹ ಸಮ್ಮಾನವನ್ನು ಕೂಡ ನಾವು ಇದೀಗ ಸಲ್ಲಿಸ್ತಾ ಇದ್ದೇವೆ.
ನಾಡಿನ ಅತ್ಯಂತ ಪ್ರಸಿದ್ಧ ಸಂಸ್ಥಾನವಾದಂತಹ ಶ್ರೀ ಸಿದ್ಧಗಂಗಾ ಮಠದ ವತಿಯಿಂದ ಆಗಮಿಸಿದಂತಹ ಪರಮಪೂಜ್ಯ ಶ್ರೀ ಶ್ರೀ ಶಿವಸಿದ್ಧೇಶ್ವರ ಸ್ವಾಮಿಗಳಿಗೆ ಪರ್ಯಾಯ ಸಂಸ್ಥಾನದಿಂದ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಅನುಗ್ರಹ ರೂಪವಾದಂತಹ ಸನ್ಮಾನವನ್ನು ಪರಮಪೂಜ್ಯ ಶ್ರೀಪಾದಂಗಳವರು ನಡೆಸ್ತಾ ಇದ್ದಾರೆ. ತ್ರಿವಿಧ ದಾಸೋಹ, ಅನ್ನದಾಸೋಹ, ಅಕ್ಷರ ದಾಸೋಹ ಹಾಗೂ ಆಶ್ರಯ ದಾಸೋಹ, ವಸತಿ ದಾಸೋಹದ ಮೂಲಕ ಲಕ್ಷಾಂತರ ಭಕ್ತರಿಗೆ ಮಾರ್ಗದರ್ಶನವನ್ನು ಮಾಡ್ತಾ ಇರುವಂತಹ ಹಿರಿದಾದ ಸಂಸ್ಥಾನ ಶ್ರೀ ಸಿದ್ಧಗಂಗಾ ಸಂಸ್ಥಾನ. ಅದರ ಕಿರಿಯ ಶ್ರೀಪಾದಂಗಳವರು ಪರಮಪೂಜ್ಯ ಶ್ರೀ ಶ್ರೀ ಶಿವಸಿದ್ಧೇಶ್ವರ ಸ್ವಾಮೀಜಿಯವರು ಇವತ್ತು ಸಂದೇಶವನ್ನು ನೀಡಲು ಆಗಮಿಸಿದ್ದಾರೆ. ಅವರಿಗೆ ಪರಮಪೂಜ್ಯ ಶ್ರೀಪಾದಂಗಳವರು ಶ್ರೀಕೃಷ್ಣನ ಮಂಥಾನವನ್ನು, ಶ್ರೀಕೃಷ್ಣನ ಕೈಯಲ್ಲಿರುವ ಕಡಗೋಲು ಮಂಥಾನದ ಮೂಲಕವಾಗಿ ಮಂಥಾನವನ್ನು ನೀಡಿ ಸನ್ಮಾನಿಸ್ತಾ ಇದ್ದಾರೆ. ಪೂಜ್ಯ ಶ್ರೀಪಾದಂಗಳವರಿಂದ ಪರ್ಯಾಯ ಸಂಸ್ಥಾನದ ಗೌರವವನ್ನು ಪಡೆದಂತಹ ಶ್ರೀ ಸಿದ್ಧಲಿಂಗ ಮಹಾಸಂಸ್ಥಾನದ ಪರಮಪೂಜ್ಯ ಶ್ರೀಪಾದಂಗಳವರು ಕೂಡ ಪರ್ಯಾಯ ಶ್ರೀಪಾದಂಗಳವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಸಿದ್ಧಗಂಗಾ ಸಂಸ್ಥಾನದಿಂದ ಪರಮಪೂಜ್ಯ ಶ್ರೀಪಾದಂಗಳವರು ತಮ್ಮ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಹಿರಿಯ ಪೀಠಾಧಿಪತಿಗಳು ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು ಪ್ರಸಾದವನ್ನು ಕೊಟ್ಟು ಕಳುಹಿಸಿದ್ದಾರೆ. ಅವರಿಗೂ ಕೂಡ ಈ ವೇದಿಕೆಯಿಂದ ಪ್ರಣಾಮಪೂರ್ವಕ ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ. ಶ್ರೀ ಸಿದ್ಧಗಂಗಾ ಮಠದ ಕಿರಿಯ ಶ್ರೀಪಾದಂಗಳವರಾದ ಪರಮಪೂಜ್ಯ ಶ್ರೀ ಶ್ರೀ ಶಿವಸಿದ್ಧೇಶ್ವರ ಶ್ರೀಪಾದಂಗಳವರು ಶ್ರೀ ಸಿದ್ಧಗಂಗಾ ಸಂಸ್ಥಾನದ ಕಿರಿಯ ಶ್ರೀಪಾದಂಗಳವರಾದ ಪರಮಪೂಜ್ಯ ಶ್ರೀ ಶ್ರೀ ಶಿವಸಿದ್ಧೇಶ್ವರ ಸ್ವಾಮೀಜಿಯವರು ಅತ್ಯಂತ ಸ್ಫೂರ್ತಿದಾಯಕವಾದ ಹೃದಯ ತುಂಬಿದ ಮಾತುಗಳಿಂದ ಎಲ್ಲರನ್ನೂ ಕೂಡ ಸಂತೋಷಗೊಳಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಅತ್ಯಂತ ಪ್ರಣಾಮಪೂರ್ವಕವಾದಂತಹ ಧನ್ಯವಾದವನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಅವರ ದಾಖಲೆಯ ಹಿನ್ನೆಲೆಯನ್ನು ನಾವು ಗಮನಿಸಬೇಕು. ನಾನು ಯಾವಾಗಲೂ ನಮ್ಮ ಮಠದವರಿಗೆ ಹೇಳೋದು, ಶ್ರೀಗಳವರು ಅನೇಕ ಸ್ಥಳಗಳಿಗೆ ಹೋಗ್ತಾರೆ, ಅನೇಕ ಸ್ಥಳಗಳಲ್ಲಿ ಅತ್ಯಂತ ವಿದ್ವತ್ಪೂರ್ಣವಾದ ಉಪನ್ಯಾಸ ನೀಡಿರ್ತಾರೆ. ಆದರೆ ಶ್ರೀಗಳವರ ಜೊತೆಯಲ್ಲಿ ಹೋಗುವಂತಹ ಶಿಷ್ಯವರ್ಗ ಅದನ್ನು ದಾಖಲಿಸಬೇಕಾಗ್ತದೆ. ಆ ದಾಖಲೆಯಿಂದ ಎಷ್ಟು ಅನುಕೂಲವಾಗ್ತದೆ ಅಂದರೆ, ಅವರ ಪ್ರೇರಣಾದಾಯಕವಾದ ಉಪನ್ಯಾಸವೇ ಒಂದು ಜನರ ಮುಂದೆ ಇಡುವಾಗ ಅದು ಬಹಳ ಪ್ರೇರಣಾದಾಯಕವಾಗ್ತದೆ. ಪರಮಪೂಜ್ಯ ಶಿವಸಿದ್ಧೇಶ್ವರ ಸ್ವಾಮಿಗಳು ಪುತ್ತಿಗೆ ಸ್ವಾಮಿಗಳು ಬಂದಂತಹ ಆ ದಾಖಲೆಯನ್ನು, ಅವರು ಮಾತನಾಡಿದ ಮಾತುಗಳನ್ನು ದಾಖಲೆ ಮಾಡಿ ಸಭೆಯಲ್ಲಿ ಹೇಳಿದರು. ಅದು ಎಷ್ಟು ಪ್ರೇರಣಾದಾಯಕವಾದ ಮಾತುಗಳಿತ್ತು ಅಂತ ನಾವು ಗಮನಿಸ್ಬೋದು. ಅಷ್ಟು ಅವರು ಅಭಿಮಾನದಿಂದ ಇಲ್ಲಿ ಆ ದಾಖಲೆಗಳ ಮೂಲಕವಾಗಿ ಆ ಪರ್ಯಾಯ ಮಠದ ಮತ್ತು ಪೂಜ್ಯ ಶ್ರೀಪಾದರ ಸಾಧನೆಯನ್ನು ಮುಕ್ತವಾಗಿ ಪ್ರಶಂಸೆ ಮಾಡಿ ಗೀತೆಯ ಮಹತ್ವವನ್ನು ಇಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಪರ್ಯಾಯ ಸಂಸ್ಥಾನದ ವತಿಯಿಂದ ಪ್ರಣಾಮಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ.
ನಮ್ಮ ಪರ್ಯಾಯದ ಬಹಳ ಮುಖ್ಯ ಕಾರ್ಯಕ್ರಮವಾದ ಬೃಹತ್ ಗೀತೋತ್ಸವದ ಈ ಒಂದು ಇವತ್ತಿನ ಕಾರ್ಯಕ್ರಮ ನಮಗೆ ಅತ್ಯಂತ ಸಂತೋಷವನ್ನು ನೀಡಿದೆ. ಒಂದನೆಯದಾಗಿ ನಮ್ಮ ಸಿದ್ಧಗಂಗಾ ಶ್ರೀಗಳ ಅತ್ಯಂತ ಒಂದು ವಿದ್ವತ್ಪೂರ್ಣವಾದಂತಹ ಒಂದು ಮಾತುಗಳು, ಸಂದೇಶ, ಅವರ ಅನುಭವಗಳು ಹಾಗೂ ಆತ್ಮೀಯತೆ, ನಮ್ಮ ಮಠಕ್ಕೂ ಅವರಿಗೂ ಇರತಕ್ಕಂತಹ ಸಂಬಂಧ ಅವರು ಇಷ್ಟು ಜ್ಞಾಪಕವಾಗಿ ಇಟ್ಟುಕೊಂಡಿರ್ತಾರೆ ಎಂಬುದು ನಾವು ಎಣಿಸಿರಲಿಲ್ಲ. ಆದರೆ ಇವತ್ತು ಅವರು ನಮ್ಮ ಮೇಲೆ ಇರತಕ್ಕಂತಹ ಅಭಿಮಾನ, ನಮ್ಮ ಗುರು ಪರಂಪರೆಯ ಮೇಲೆ ಇರತಕ್ಕಂತಹ ಅಭಿಮಾನ, ಅದು ನಮಗೆ ತುಂಬ ಸಂತೋಷವನ್ನು ನೀಡಿದೆ. ನಮಗೂ ಅವರಿಗೂ ಇರತಕ್ಕಂತಹ ಒಂದು ಸಮಾನವಾದಂತಹ ಒಂದು ಅಂಶ ಅಂದರೆ ಅವರ ಪರಮಗುರುಗಳು ಶತಾಯುಷಿಗಳು, ನಮ್ಮ ಪರಮಗುರುಗಳು ಶತಾಯುಷಿಗಳು ಸುಧೀಂದ್ರ ತೀರ್ಥರು. ಹಾಗಾಗಿ ಈ ಎರಡು ಪರಂಪರೆಯಲ್ಲಿ ಏನೋ ಒಂದು ಅಂತಃಸಂಬಂಧ ಇದೆ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಅವರ ಇವತ್ತಿನ ಅತ್ಯಂತ ಒಂದು ವಿದ್ವತ್ಪೂರ್ಣವಾದಂತಹ ಈ ಸಂದೇಶವನ್ನು ಕೇಳಿ ನಾವು ಸಂತೋಷಪಟ್ಟಂತೆ.